ಯಾವುದೋ ಒಂದು ಎರಡು ಇಲಾಖೆಯಲ್ಲಿ ಮಾತ್ರ ಅವರು ಶರ ಬರೆಯುವಾಗ ಸ್ವಲ್ಪ ಕಾರ್ಯಕ್ರಮದ ಬಗ್ಗೆ ಒಂದು ಅದರ ಕಾರ್ಯಕ್ರಮದ ಉದ್ದೇಶ ಮತ್ತು ಪ್ರಗತಿ ಬಗ್ಗೆ ಶರ ಬರ್ದಿದ್ದಾರೆ. ಅದು ಒಂದು 2 ಲೈನು 3 ಲೈನ್ ಅಲ್ಲಿ. ಇನ್ನ ಉಳಿದವರು ಎಲ್ಲರಿಗೂ ಕೂಡ ಪ್ರಗತಿ ಪರಿಶೀಲನೆ ಅಂದ್ರೆ ದುಡ್ಡು ಎಷ್ಟು ಬಿಡುಗಡೆ ಆಗಿದೆ, ಎಷ್ಟು ಖರ್ಚಾಗಿದೆ, ಇಷ್ಟೇ ಪ್ರಗತಿ ಪರಿಶೀಲನೆ. ಇನ್ನೇನು ಕಾರ್ಯಕ್ರಮದ ಉದ್ದೇಶ ಏನು, ಅದರ ಧ್ಯೇಯ ಏನು, ಅದರಲ್ಲಿ ನಾವು ಏನ್ ಸಾಧನೆ ಮಾಡಿದ್ದೇವೆ, ಫಲಿತಾಂಶ ಏನು ಅಂತ ಎಲ್ಲೂ ಇಲ್ಲ. ಯಾವುದೋ ಒಂದು 2-3 ಶರದಲ್ಲಿ ಮಾತ್ರ ಬರೆದಿದ್ದಾರೆ. ಇನ್ನ ಉಳಿದಿದ್ದು field oriented department, agriculture, horticulture ಇಂದ ತಗೊಂಡು ಯಾವುದ್ರಲ್ಲೂ ಕೂಡ ಇದರಿಂದ ಸಾರ್ವಜನಿಕರಿಗೆ ಏನು ಅನುಕೂಲ ಅನ್ನೋ ಕಲ್ಪನೆನೂ ಇಲ್ಲ, ಕಲ್ಪನೆನೂ ಇಲ್ಲ. ಆಯ್ತು, ರಿವ್ಯೂ ಫಾರ್ಮ್ಯಾಟ್ ಅಲ್ಲಿ ರಿವ್ಯೂ ಮಾಡೋದಿಕ್ಕೆ ಅವಕಾಶ ಇರೋದು ಬರೀ ಆ ಟಾರ್ಗೆಟ್ ಎಷ್ಟು, ರಿಲೀಸ್ ಎಷ್ಟು, ಖರ್ಚೆಷ್ಟು. ರಿವ್ಯೂ ಫಾರ್ಮ್ಯಾಟ್ ಅಲ್ಲಿ ನಾವು ಇಷ್ಟನ್ನೇ, ಅವರು ನಿಮ್ಗೆ DCC ಅವರು ಅಷ್ಟೇ ಫಾರ್ಮ್ಯಾಟ್ ಕೊಟ್ಟಿದ್ದಾರೆ, ನೀವು ಫಿಲಪ್ ಮಾಡಿದ್ದೀರಿ. ಆದ್ರೆ ಅದರಲ್ಲಿ ಇದರ ಇಂಪ್ಯಾಕ್ಟ್ ಏನು, ಇದರ ರಿಸಲ್ಟ್ ಏನು, ಜನಕ್ಕೆ ಏನ್ ಅನುಕೂಲ ಆಗಿದೆ, ಅದು ಬಹುಶಃ ನಿಮ್ಮ ಕಲ್ಪನೆಯಿಂದಾನು ಹೊರಗಡೆ ಹೊರಟೋಗಿದೆ ಈಗ. ಸೊ ಅಲ್ಲಿಗೆ ಎಲ್ಲ ಇಲಾಖೆಗಳ ಕೆಲಸ ಏನಪ್ಪಾ ಅಂದ್ರೆ ಎಷ್ಟು ರಿಲೀಸ್ ಆಗಿದೆ, ಎಷ್ಟು ಖರ್ಚಾಗಿದೆ, ಇಷ್ಟೇ. ಆದ್ರಿಂದ ತೆರಿಗೆ ಕಟ್ಟೋ ಸಾಮಾನ್ಯ ಜನಕ್ಕೆ ಏನ್ ಲಾಭ ಆಗಿದೆ ಅನ್ನುವಂತಹದ್ದು ಕಲ್ಪನೆ ಕೂಡ ಈ ಪುಸ್ತಕದಲ್ಲಿ ಇಲ್ಲ. ಅದನ್ನ ನೀವು ಬರ್ದಿಲ್ಲ ಬಿಟ್ಬಿಡಿ, ಬರೀದೇ ಹೋದ್ರೂ ಕೂಡ ಸರ್ಕಾರ ಇರೋದು ಅಲ್ಟಿಮೇಟ್ಲಿ ಜನಗಳ ಕಲ್ಯಾಣಕ್ಕಾಗಿ. ಜನಗಳ ಕಲ್ಯಾಣ ಏನ್ ಸಾಧನೆ ಮಾಡಿದೀವಿ ಅನ್ನುವಂತ ಆಲೋಚನೆಯನ್ನು ಕೂಡ ನಮ್ಮ ಕಾರ್ಯವ್ಯಾಪ್ತಿಯಿಂದ ಹೊರಗಡೆಗೆ ಹೊರಟೋಗಿದ್ದಂಗೆ ಕಾಣ್ತಾ ಇದೆ. ಈ ಪುಸ್ತಕಗಳನ್ನ ನೋಡಿದ್ರೆ ಎಲ್ಲೂ ಕೂಡ ರಿಸಲ್ಟ್ ಬಗ್ಗೆ, ಪಬ್ಲಿಕ್ ಇಂಪ್ಯಾಕ್ಟ್ ಬಗ್ಗೆ ಅಪ್ಪಿತಪ್ಪಿನೂ ಕೂಡ ಇದರಲ್ಲಿ ಉಲ್ಲೇಖ ಇಲ್ಲ, ರೆಫರೆನ್ಸ್ ಇಲ್ಲ. ಎರಡು ಪಾಯಿಂಟ್, ಒಂದು ಸ್ವಲ್ಪ ನಾವು ಇದರಲ್ಲಿ ಸೆಲೆಕ್ಟಿವ್ ಆಗಿ ರಿವ್ಯೂ ಮಾಡಬೇಕಾಗುತ್ತೆ. ಕೆಲವು ಇಲಾಖೆಗಳದ್ದು ನಾನು ಮುಂದಿನ ದಿನಗಳಲ್ಲಿ ಪ್ರತ್ಯೇಕವಾಗಿ ರಿವ್ಯೂ ಮಾಡ್ತೇನೆ.
ಯಾವ್ದಾದ್ರು ಪ್ರಯಾರಿಟಿ ಇರುವಂತಹ ಕಾರ್ಯಕ್ರಮಗಳು ಒಂದ್ ಎರಡ್ ಮೂರು ಸಬ್ಜೆಕ್ಟ್ ಒಂದ್ ದಿನ ಇಟ್ಕೊಂಡು ಬೇರೆ ಯಾವತ್ತಾದ್ರೂ ಒಂದಿನ ರಿವ್ಯೂ ಮಾಡುವಂತಹದ್ದು ಮಾಡ್ತೇನೆ. ಇವತ್ತು ಸೆಲೆಕ್ಟಿವ್ ಆಗಿ ನಾವು ಮಾಡುವಂತಹದ್ದು. ಪ್ಲಸ್ ಎರಡನೇದು, ದಯವಿಟ್ಟು ನಿಮ್ಗೆ ನಾನು ರಿಕ್ವೆಸ್ಟ್ ಮಾಡೋದು, ನೀವು ಏನಾದ್ರೂ ಜವಾಬ್ ಕೊಡುವಾಗ ನನ್ನ ಏನಾದ್ರೂ ನಾವು ಪ್ರಶ್ನೆ ಕೇಳಿದ್ರೆ ದಯವಿಟ್ಟು ನೀವು ಸುತ್ತಿ ಬಳಸಿ ಏನೋ ಗಿರ್ಕಿ ಹೊಡೆಯುವಂತ ಉತ್ತರಗಳು ದಯವಿಟ್ಟು ಕೊಡಬೇಡಿ. ಏನ್ ನೇರವಾಗಿ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನೇರವಾಗಿ ಉತ್ತರ ಕೊಡಿ. ಇಲ್ಲ ನೀವು ನನ್ಗೆ ಗಿರ್ಕಿ ಹೊಡ್ಸಕ್ ಹೋದ್ರೆ ಸುಮ್ನೆ ಅದು ನಿಮ್ಗೂ ಒಳ್ಳೇದಲ್ಲ, ನನ್ಗೂ ಒಳ್ಳೇದಲ್ಲ. ಹಾಗಾಗಿ ಏನಾದ್ರೂ ಪ್ರಶ್ನೆ ಇದ್ರೆ ನೇರವಾಗಿ ಅದಕ್ಕೆ ಉತ್ತರ ಕೊಡುವಂತಹದ್ದು ಸ್ವಲ್ಪ. ಮತ್ತೆ ಇಂಪ್ಯಾಕ್ಟ್ ಏನು, ನನ್ಗೆ ಆಸಕ್ತಿ ಇರೋದು ಇದರಿಂದ ಡೆವಲಪ್ಮೆಂಟ್ ಅಲ್ಲಿ ಏನ್ ಪ್ರೋಗ್ರೆಸ್ ಪ್ರಗತಿ ಆಗಿದೆ, ಅದು ನಮ್ಮ ಪ್ರಯಾರಿಟಿ. ಇದನ್ನ ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಸೊ ನಾವು ಸಭೆಯನ್ನ ಆರಂಭ ಮಾಡೋಣ. ವಾಡಿಕೆ ಸಂಪ್ರದಾಯದ ಪ್ರಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.